ನಮಸ್ತೆ ಸ್ನೇಹಿತರೆ, ವಿಜಯ ನ್ಯೂಸ್ಗೆ ಸ್ವಾಗತ.
ಹಾಗಾಗಿ ಇವತ್ತು ಪೊಲೀಸ್ ಬಲ ಉಪಯೋಗಿಸಿ ಬಡವರಿಗೆ ಇರ್ತಕ್ಕಂಥ ಜಮೀನನ್ನ ಕಬಳಿಸೋದಕ್ಕೆ ಇವತ್ತು ರೆಡಿಯಾಗಿದೆ. ನಾವು ಪ್ರಶ್ನೆ ಮಾಡೋದಿಲ್ಲ, ಯಾಕಂದ್ರೆ ದುಡ್ಡು ತಗೊಂಡು ಓಟ್ ಹಾಕಿದ್ದಾರೆ ಪಾಪ. ನಮ್ಮನ್ನ ದರಿದ್ರತೆ ಸೃಷ್ಟಿ ಮಾಡಿ ಬಡವರು ದುಡ್ಡು ಹಾಕಿ ಓಟ್ ತಗೊಂಡಿದ್ದಾರೆ ಅವರು. ಇಲ್ಲಿ ಮಾನ್ಯ ಸಚಿವರೆಲ್ಲ ಬಂದಿದ್ರು, ಸ್ಥಳೀಯ ಶಾಸಕರು ಬಡವರ ಪರ ಇದ್ದಾರೆ, ನಾವು ಮಾತಾಡೋದು ಬೇಡ ಅಂತ ನಾವು ಮೆಮೊರಾಂಡಮ್ ಕೂಡ ಕೊಡ್ಲಿಲ್ಲ. ಮೆಮೊರಾಂಡಮ್ ಹಾಕೊಂಡು ಕೇಳೋಣ ಅಂತ ಬಂದ್ವಿ. ಜೊತೆಯಲ್ಲಿ ಸಮಲಾಪುರ ರೈತರು ಬಂದಿದ್ರು. ನೋಡಿ, ಇಷ್ಟು ಅನ್ಯಾಯ ಇದೆ ತಾಲೂಕಲ್ಲಿ, 50% ಜನ SC ST ಇರ್ತಕ್ಕಂಥ ಜನ ಬಹಳ ಅನ್ಯಾಯ ಆಗ್ತಾ ಇದೆ ನೋಡಿ ಅಂತ. ಆಮೇಲೆ ರೆಕಾರ್ಡ್ ರೂಮ್ನ ಬಂದ್ ಇದನ್ನ ಡಿಜಿಟಲೈಸ್ ಮಾಡ್ತೀವಿ ಅಂತ ನಮ್ಮೂರಲ್ಲಿ ಹೇಳ್ತಾ ಇರ್ತಾರೆ ತೆಲುಗಲ್ಲಿ, ಊರಂತ ಪೈನಂಕ ಊರಾಕ್ಲೇಶ ಅಂತ. ಎಲ್ಲಾ ದಾಖಲೆಗಳು ಸುತ್ತಾಕಿದ್ದಾರೆ. ಇಲ್ಲಿ ಬಡವರ ಪರ ಯಾವ್ದು ಫೈಲ್ ಇಲ್ಲ. ಇಡೀ ಕಾಡೆಯಲ್ಲಿ ದಿನ್ನೇ ಮಂಜೂರಾಗಿರೋದು SC STಗಳಿಗೆ ಒಂದು ಪೇಪರ್ ಇಲ್ಲ. ಬಡವರಿಗೆ ಮಂಜೂರಾತಿ ಆಗಿರೋ ಜಮೀನುಗಳು ಒಂದು ಪೇಪರ್ ಇಲ್ಲ ಇಲ್ಲಿ. ಇವಾಗ ದುಡ್ಡು ತಂದು ಪಾಪ ಯಾರೋ ಏಜೆನ್ಸಿ ಕೊಟ್ಟು ಡಿಜಿಟಲ್ ಮಾಡ್ತಿದ್ದಾರೆ.
వీడియో
ನಗಬೇಕಾ ಅಳಬೇಕಾ ಇವಾಗ? ಈ ರೀತಿ ಸನ್ನಿವೇಶದಲ್ಲಿ ಇಟ್ಕೊಂಡು ಇವತ್ತು ನಾವು ಇದು ಒಂದು ಘಟನೆಗಳನ್ನ ನಿಮ್ಮ ಮುಂದೆ ಹೇಳಿದ್ನಿ. ಮೊನ್ನೆ ಕಡೆಹಳ್ಳಿಯಲ್ಲಿ ನಾವು ಡಿಸೆಂಬರ್ 4ನೇ ತಾರೀಕಿಂದ 8ನೇ ತಾರೀಕುವರೆಗೂ 4 ದಿವಸ ಹೆಣ್ಮಕ್ಳ ಜೊತೆಯಲ್ಲಿ ಕಡೆಹಳ್ಳಿ ಯಾರಿದ್ರೆ ನಿಂತ್ಕೋಬಹುದು. ದಯವಿಟ್ಟು ಹೆಣ್ಮಕ್ಳು ನಿಂತ್ಕೊಳ್ರಮ್ಮ.
నిల్చుకోండమ్మా, నిల్చుకోండి, నిల్చుకోండి.
ಕಡೆಹಳ್ಳಿ ಗಂಡಸರು
నమస్కారం అమ్మా. సుబ్బు వీడియో చేసుకున్నా ఇందే పాపం.
ನಾವು 4 ದಿವಸ ಧರಣಿ ಮಾಡಿದ್ವಿ ರಾತ್ರಿ ಆಗಲು ಆ ಜಮೀನಲ್ಲಿ. ಅವ್ರು ಯಾರು ಅಂದ್ರೆ ರೋಡು ದೊಡ್ಡದು ಮಾಡ್ಬೇಕು ಅಂತ. ಯಾಕಂದ್ರೆ ನಮ್ಮ ಬಂಡಿ ಇಷ್ಟಲ್ಲಿ ಹೋಗುತ್ತೆ, ನಮ್ದೆಲ್ಲ ಬಂಡಿ ಹೇಳೋದು ಸೈಕಲ್. ಸಾಹುಕಾರ ಹೋಗೋದಕ್ಕೆ ದೊಡ್ಡ ರೋಡ್ ಮಾಡಿ ಮಾಡಿ ಸ್ವಾಮಿ. ನಾವು ಆವತ್ತು ಒಂದು ಪ್ರಶ್ನೆ ಸರ್ಕಾರ ಕೇಳಬೇಕಾಯ್ತು.